ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಪೂರ್ವಜನ್ಮದ ದೈವಶಕ್ತಿ ಈ ಜನ್ಮದಲ್ಲಿ ಜೊತೆಗಿದೆ ಅಂತ ತಿಳ್ಕೊಳ್ತಕ್ಕಂಥದ್ದು ಹೇಗೆ, ಅದನ್ನೇ ವಿಡಿಯೋದಲ್ಲಿ ತಿಳಿಯೋಣ. ಪೂರ್ವಜನ್ಮದ ದೈವಶಕ್ತಿ ಈ ಜನ್ಮದಲ್ಲಿ ಜೊತೆಗಿದೆ ಅದನ್ನು ತಿಳಿಲಿಕ್ಕೆ ಹಲವು ರೀತಿಯಾದಂತಹ ಅಂಶಗಳು ಕಾರಣ ಆಗಿರುತ್ತೆ. ಆದ್ರೂ ಕೂಡ ಒಬ್ಬ ಮನುಷ್ಯನಿಂದ ಮತ್ತೊಬ್ಬ ಮನುಷ್ಯನಿಗೆ ದೈವಶಕ್ತಿಯ ಇರುವಿಕೆಯ ಬಗೆಗೆ ಅನುಭವಗಳು ಎಂಬತಕ್ಕಂಥದ್ದೇನಿದೆ ಅದು ಭಿನ್ನ ಭಿನ್ನವಾಗಿದೆ. ದೈವಶಕ್ತಿ ಇರ್ತಕ್ಕಂಥದ್ದು ಹೌದು, ಮನುಷ್ಯನೂ ಹೌದು. ಆದ್ರೂ ಕೂಡ ಒಬ್ಬ ಮನುಷ್ಯನಿಂದ ಮತ್ತಲವು ಮನುಷ್ಯರಿಗೆ ಸಂಬಂಧಪಟ್ಟಂತೆ ಏಕಕೋನ ಸ್ಥಿತಿ ಅಥವಾ ಏಕರೂಪದ ಲಕ್ಷಣಗಳೇನಿರೋದಿಲ್ಲ. ಹಾಗೆಯೇ ಅನ್ಯರಿಗೂ ಕೂಡ ಅಷ್ಟೇ ಬೇರೆ ಬೇರೆ ಲಕ್ಷಣಗಳಿರ್ತಾವೆ. ಈ ವಿಭಾಗದಲ್ಲೂ ಕೂಡ ಅಷ್ಟೇ ದೈವಶಕ್ತಿಯ ಅನುಗ್ರಹ ಇದ್ದಂತಹ ಪಕ್ಷದಲ್ಲಿ ಪೂರ್ವಜನ್ಮದ ದೈವಿಕ ಶಕ್ತಿ ಈ ಜನ್ಮದಲ್ಲೂ ಕೂಡ ಮುಂದುವರಿತಾ ಇದೆ ಅಂತ ತಿಳಿಲಿಕ್ಕೆ ಒಬ್ಬರಿಂದ ಮತ್ತೊಬ್ಬರಿಗೆ ಬೇರೆ ಬೇರೆ ದೈವಶಕ್ತಿ ಇರುವ ಕಾರಣ ಬೇರೆ ಬೇರೆ ರೀತಿಯಾದಂತಹ ಅನುಭವಗಳು ಲಭ್ಯ ಆಗ್ತವೆ. ಇದನ್ನ ಏಕರೂಪದಲ್ಲಿ ಕಾಣಲಿಕ್ಕೆ ಆಗುದಿಲ್ಲ. ಹಾಗಿದ್ದಾಗ ದೈವಶಕ್ತಿ ಜೊತೆಗಿದೆ ಅನ್ನೋದಕ್ಕೆ ತಿಳಿತಕ್ಕಂಥ ಮಾರ್ಗಗಳಾದ್ರೂ ಯಾವುದು ಅನ್ನೋದಾದ್ರೆ, ಈಗ ಒಬ್ಬ ಮನುಷ್ಯನಿಗೆ ಸಂಬಂಧಪಟ್ಟಂತೆ ಹುಟ್ಟಿನಿಂದಾನೇ ನೀವು ನೋಡೋದಾದ್ರೆ, ಮನುಷ್ಯನನ್ನ ಹುಟ್ಟಿನಿಂದಾನೇ ನೋಡೋದಾದ್ರೆ ಆ ಮನುಷ್ಯನಲ್ಲಿ ಮ್ಯಾಕ್ಸಿಮಮ್ ದೈವಿಕ ಗುಣಗಳು ಇರ್ತಕ್ಕಂಥದ್ದನ್ನ ಕಾಣಬಹುದು. ಅದೇ ದುಷ್ಟಶಕ್ತಿಯ ಹಾವಳಿಗೆ ಒಳಗಾಗಿರ್ತಕ್ಕಂಥದ್ದು, ದುಷ್ಟಶಕ್ತಿಯ ದೃಷ್ಟಿಕೋನದಿಂದ, ದುಷ್ಟಶಕ್ತಿಯ ಇಚ್ಛೆಯಿಂದ ಆ ಕುಟುಂಬದಲ್ಲಿ ಹುಟ್ಟಿದ್ರೆ ಆ ಮಗುವಿನ ಲಕ್ಷಣನೇ ವಿಚಿತ್ರ. ಮಕ್ಕಳು ಹುಟ್ಟಾಗ್ಲೇ ಕಕ್ಕೊಳ್ತಕ್ಕಂಥದ್ದು, ಬೇದಿ ಮಾಡ್ತಕ್ಕಂಥದ್ದು, ಅಳ್ತಕ್ಕಂಥದ್ದು, ಕಿರುಚತಕ್ಕಂಥದ್ದು, ಮನೆಯಲ್ಲಿ ಅಪಶಕುನಗಳು ಎದುರಾಗ್ತಕ್ಕಂಥದ್ದು, ಸಾವು ನೋವುಗಳು ಎದುರಾಗ್ತಕ್ಕಂಥದ್ದು, ವ್ಯವಹಾರಗಳು ಹಾಳಾಗ್ತಕ್ಕಂಥದ್ದು, ಕುಟುಂಬದಲ್ಲಿ ಗಲಭೆ ಘರ್ಷಣೆಗಳಾಗ್ತಕ್ಕಂಥದ್ದು, ಇದೆಲ್ಲವೂ ಕೂಡ ಪೈಶಾಚಿಕ ಆತ್ಮಗಳು ಆ ಕುಟುಂಬದಲ್ಲಿ ಏನಾದ್ರೂ ಹುಟ್ಟಿದ್ರೆ ಈ ರೀತಿಯಾಗಿ ಆಗುತ್ತೆ. ಬರ್ತಾ ಇದ್ದ ಬಾವಿನಲ್ಲಿ ನೀರಿದ್ರೂ ಕೂಡ ಒಣಗಿ ಹೋಗ್ತಾ, ಅಷ್ಟು ದುಷ್ಟ, ಅಷ್ಟು ದೊಡ್ಡ ದೊಡ್ಡ ಮಟ್ಟದ ದುಷ್ಟಶಕ್ತಿ ಹುಟ್ಟಿದ್ರೆ ಪೈಶಾಚಿಕ ಆತ್ಮಗಳು ಕೂಡ ಹುಟ್ಟತಾವ ಒಂದೊಂದು ಕುಟುಂಬವನ್ನ ನಾಶ ಮಾಡ್ಬೇಕಂದ್ರೆ. ದೈವಶಕ್ತಿಯ ಗುಣಲಕ್ಷಣಗಳು ಇರ್ತಕ್ಕಂಥವ್ರು ಇದ್ದಂಥ ಪಕ್ಷದಲ್ಲಿ ಆ ಮನೆಯಲ್ಲಿ ಯಾವ ಮಣ ಮರ ಒಣಗಿರುತ್ತೆ, ಆ ಒಣಗಿರ್ತಕ್ಕಂಥ ಮರದಲ್ಲಿ ಚಿಗುರು ಬರ್ತಕ್ಕಂಥ ಸಾಧ್ಯತೆ ಇದೆ. ಅಯ್ಯೋ, ಇಷ್ಟೊಂದು ವರ್ಷದಿಂದ ಇತ್ತು, ಈಗ ನೋಡಿದ್ರೆ ಚಿಗುರು ಬಂದಿದೆ ಅಂತ ಅನ್ಸುತ್ತೆ ನಿಮ್ಗೆ.
ಮಕ್ಕಳು ಹುಟ್ಟಿದಂಥ ಸಂದರ್ಭದಲ್ಲಿ ನೋಡಿ, ಯೋಗದಲ್ಲಿ ಹುಟ್ಟಿದ್ರೆ, ದೈವಿಕ ಅನುಗ್ರಹದಿಂದ ಹುಟ್ಟಿದ್ರೆ ಆ ಸಂದರ್ಭದಲ್ಲಿ ಆ ಜೀವ ಯಾವೊಂದು ದೇಹವನ್ನು ಹೊಂದಬೇಕಾಗತ್ತೆ, ಆ ದೇಹಕ್ಕೆ ಸವಲತ್ತುಗಳು ಏನು ಲಭ್ಯವಾಗಬೇಕಾಗತ್ತೆ, ಮತ್ತು ಆ ದೇಹದ ಬದುಕುವಿಕೆಗೆ ಏನು ಭಗವಂತ ಒಂದು ವೇದಿಕೆಯನ್ನು ನಿರ್ಮಾಣ ಮಾಡ್ತಾನೆ. ಅದಕ್ಕನುಸಾರವಾಗಿ ಅಲ್ಲಿನ ಪ್ರಕೃತಿಯಲ್ಲೂ ಕೂಡ ಬದಲಾವಣೆ ಆಗುತ್ತೆ, ಹಸಿರಿನಲ್ಲೂ ಬದಲಾವಣೆ, ನೀರಿನ ವ್ಯವಸ್ಥೆಯಲ್ಲೂ ಬದಲಾವಣೆ, ಗಾಳಿಯ ವ್ಯವಸ್ಥೆಯಲ್ಲೂ ಬದಲಾವಣೆ, ಕುಟುಂಬದ ವ್ಯವಸ್ಥೆಯಲ್ಲೂ ಕೂಡ ಬದಲಾವಣೆ. ಇದನ್ನ ಯಾವ ರೂಪದಲ್ಲಿ ನಾವು ಅರ್ಥ ಮಾಡ್ಕೋಬಹುದು ಅಂದ್ರೆ, ನೀವು ಹೇಳ್ತಕ್ಕಂಥದ್ದು ನಮಗೆ ಗೊತ್ತಾಗೋದಿಲ್ಲ ಅಂತ ಹೇಳ್ಬೋದು. ಇದನ್ನ ಯಾವ ರೂಪದಲ್ಲಿ ಅರ್ಥ ಮಾಡ್ಕೋಬೇಕಂದ್ರೆ, ಯಾರಿಗೆ ಕುಟುಂಬ ವರ್ಗದಲ್ಲಿ ನೀರಿನ ಒಂದು ಬಳಕೆ ಎಂಬತಕ್ಕಂಥದ್ದೇನಿದು ಕನಿಷ್ಠ ಮಟ್ಟದಲ್ಲಿತ್ತು, ಕಷ್ಟ ಆಗ್ತಾ ಇತ್ತು. ನೀರು ಅವ್ರು ಬೋರ್ ತೆಗ್ಸಿದ್ರು ನೀರು ಬರೋದಿಲ್ಲ, ಅಥವಾ ಟೌನ್ಗಳಲ್ಲಿ ಇರ್ತಾರೋ ಅಲ್ಲೂ ಕೂಡ ನೀರು ಲಭ್ಯ ಆಗೋದಿಲ್ಲ ಸರಿಯಾಗಿ. ಸೇವನೆ ಆಹಾರಕ್ಕೆ ಹೇಗೋ ಒಂದು ಎಲ್ಲ ಹಣ ಕೊಟ್ಟು ಈಗ ಐದು ರೂಪಾಯಿ ಕಾಯಿನ ಹಾಕಿ ತರ್ತಾರ, ಆ ರೀತಿಯಾಗಿ ತರ್ತಕ್ಕಂಥದ್ದು ಮತ್ತೆ ಮೊದಲಿನ ಯಾವುದೋ ಒಂದು ವ್ಯವಸ್ಥೆ ಇತ್ತು. ಬಾವಿಗಳು ಇರ್ತಾ ಇದ್ದು ನೀರ್ ಇರ್ತಾ ಇರ್ಲಿಲ್ಲ. ಹಿಂದಿನಕ್ಕೂ ತಗೊಳ್ಳೋಣ, ಈಗಿನ ಕಾಲಕ್ಕೆ ಮಾತ್ರ ಅಲ್ಲ. ಬಾವಿಗಳಿತ್ತು ಆ ಸಂದರ್ಭಕ್ಕೆ ಅದು ನೀರು ಕೂಡ ಇರ್ತಾ ಇರ್ಲಿಲ್ಲ. ಅಂತ ಸಂದರ್ಭದಲ್ಲಿ ನೀರಿಗೂ ಕಷ್ಟ, ಹ ಗೋವು ಜಾನುವಾರು ಸಾಕುಗಳನ್ನು ಕೂಡ ಕಷ್ಟ, ಗಿಡ ಮರಗಳನ್ನು ಬೆಳೆಯಲು ಕೂಡ ಕಷ್ಟ. ಆ ತರದ ನೀರಿನ ಒಂದು ರೀತಿ ಅಭಾವ ಇರುತ್ತೆ ಬರಗಾಲದ ರೀತಿ. ಆದ್ರೆ ಯಾವೊಂದು ಮಕ್ಕಳು ಹುಟ್ಟುತ್ತಾವೆ ಅಂತ ಸಂದರ್ಭದಲ್ಲಿ ಅವರಿಗೆ ನೀರಿನ ಅನುಕೂಲ ಲಭ್ಯ ಆಗುತ್ತೆ. ಹಾಗೆ ಒಂದು ಶುದ್ಧ ವಾತಾವರಣ ಇರೋದಿಲ್ಲ. ಯಾವ್ದೊಂದು ಫ್ಯಾಕ್ಟ್ರಿ ಹಾಕಿರ್ತಾರೋ, ಯಾವುದೋ ಒಂದು ಕಲುಷಿತ ವಾತಾವರಣ ಇರುತ್ತೋ, ಕೆರೆ ಇರುತ್ತೋ, ಅಲ್ಲಿ ಆ ಹೆಣ ಸುಡ್ತಾರೋ, ಬೇರೆ ಪ್ರಾಣಿಗಳನ್ನ ಉಳ್ತಾ ಇದ್ರು, ಏನ್ ಮಾಡ್ತಾ ಇದ್ರು, ಒಂದು ವಾತಾವರಣ ಕೆಟ್ಟದಾಗ ಆಗ್ತಾ ಇತ್ತು. ಅದೆಲ್ಲ ಮುಚ್ಚೋಗ್ತಾವ ಅಥವಾ ಅದು ದೂರ ಆಗತ್ತೆ. ಹೀಗೆ ನೀವು ಪ್ರತಿಯೊಂದನ್ನು ಕೂಡ ಅನಲೈಸ್ ಮಾಡ್ಬೇಕು. ಇದನ್ನ ಹೇಳ್ತಾ ಇದ್ರೆ ಬರೀ ಇದೇ ವಿಷಯಗಳಾಗ್ತವೆ. ಹಾಗಾಗಿ ನೀರಿನ ಅನುಕೂಲಗಳು ಲಭ್ಯ ಆಗೋದು, ಉತ್ತಮವಾದಂಥ ಗಾಳಿ ಲಭ್ಯ ಆಗೋದು, ಗಿಡ ಮರಗಳ ಪರಿಸರದ ವಾಯುವಿನ ಅನುಕೂಲ ಲಭ್ಯ ಆಗೋದು, ಕುಟುಂಬ ವರ್ಗದಲ್ಲಿ ಸಂತೋಷ ಹೆಚ್ಚಾಗೋದು, ವ್ಯವಹಾರಗಳು ಹೊಸದಾಗಾದ್ರೂ ಕೂಡ ಹೊಸದಾಗಿ ವ್ಯವಹಾರಗಳಾಗೋದು, ಅಥವಾ ಬೆಳೆ ಬರೋದು, ಬಿಸ್ನೆಸ್ ಏನಾರು ಮಾಡ್ತಾ ಇದ್ರೆ ಅಥವಾ ವೃತ್ತಿ ಏನಾರು ಮಾಡ್ತಿದ್ರೆ ಗೌರ್ಮೆಂಟ್ ಜಾಬ್ಗಳು ಲಭ್ಯ ಆಗೋದು, ಅಥವಾ ಅರೆ ಸರ್ಕಾರಿ ಉದ್ಯೋಗಗಳು ಲಭ್ಯ ಆಗೋದು, ಅಥವಾ ಯಾವುದೋ ಒಂದು ಸ್ಥಾನಮಾನದಲ್ಲಿ ವ್ಯಕ್ತಿಗಳು ಕೂರ್ತಕ್ಕಂಥದ್ದು, ಈ ತರದ ಬದಲಾವಣೆ. ಆ ಮಗು ಹುಟ್ಟಿದ್ರು ಅವ್ರ ಕುಟುಂಬ ವರ್ಗದಲ್ಲಿ ಇರ್ತಕ್ಕಂಥವ್ರಿಗೆ ಆಗುತ್ತೆ ಅನುಕೂಲ. ಇದೆಲ್ಲ ಪೂರ್ವಜನ್ಮದ ದೈವ ಆ ಒಂದು ಮಗುವಿಗೆ ಬೇಕಾದಂತ ವೇದಿಕೆಯನ್ನ ರಚನೆ ಮಾಡ್ತಕ್ಕಂಥದ್ದು. ಇದೆಲ್ಲ ಮಗು ಸ್ವಂತ ರಚನೆಯನ್ ಮಾಡ್ಕೊಳ್ಳೋದಿಲ್ಲ ಹುಟ್ಟಿದ ನಂತರ, ದೈವದ ಅನುಗ್ರಹದ ಕಾರಣದಿಂದ ಹೇಳ್ತಾ ಇರ್ತಾರೆ. ಅದಕ್ಕೆ ನನ್ನ ಮಗ ಹುಟ್ಟಿದ್ಮೇಲೆ ನನ್ನ ಮನೆ ತುಂಬಿ ತುಳುಕ್ತಾ ಇದೆ, ನನ್ನ ಮಗಳು ಹುಟ್ಟಿದ್ಮೇಲೆ ಲಕ್ಷ್ಮಿ ಬಂದ್ಲು, ನನ್ನ ಮನೆ ಚೆನ್ನಾಗಿದೆ, ಎಷ್ಟು ತಂದೆ ತಾಯಿಗಳು ಹೇಳ್ಕೊತಾ ಇರ್ತಾರೆ. ಅದು ದೈವದ ಸಂಪತ್ತು. ಯಾರಾದ ರೀತಿಯಾಗಿ ಮಕ್ಳು ಹುಡ್ತಾರೆ, ಅವ್ರೇನ್ ಸುಮ್ ಸುಮ್ನೆ ಬಂದು ಸುಮ್ ಸುಮ್ನೆ ಅವ್ರ ಆತರ ಅನುಕೂಲ ತರೋದಿಲ್ಲ. ಒಳ್ಳೆ ಕಾರ್ಯ ಮಾಡಿರ್ತಾರೆ, ದೈವವನ್ನ ಪೂಜಿಸಿರ್ತಾರೆ, ಪ್ರಾರ್ಥಿಸಿರ್ತಾರೆ.
ಆ ಕಾರಣದಕ್ಕೆ ದೈವದ ಅನುಗ್ರಹ ಬಲ ಎಂಬತಕ್ಕಂಥದ್ದಿರುತ್ತೆ. ದೈವದ ಬಲ ಅನುಗ್ರಹ ಇದ್ದಂಥ ಪಕ್ಷದಲ್ಲಿ ಈ ತರದ ವಾತಾವರಣವನ್ನು ಕಾಣ್ಬೋದು. ಈ ಜನ್ಮದಲ್ಲೂ ಕೂಡ ಅಷ್ಟೇ, ಆ ಮನುಷ್ಯನ ಗುಣ ಸೌಂದರ್ಯದಲ್ಲಿ ಉತ್ತಮವಾದಂತಹ ಗುಣ ಸೌಂದರ್ಯ ನಡತೆಗಳಿರ್ತಾ ಮತ್ತು ಉತ್ತಮವಾದಂತಹ ವಿಶೇಷ ಕಾರ್ಯಗಳನ್ನ ಮಾಡ್ತಾ. ಸಾಮಾನ್ಯವಾಗಿ ಒಂದು ನೂರು ಜನ, ಸಾವಿರ ಜನ ನೀವು ನೋಡಿ, ಲಕ್ಷ ಜನ ನೀವು ನೋಡಿ, ಏಕರೀತಿಯಾದಂಥ ಕಾರ್ಯಗಳನ್ನ ಮಾಡ್ತಾರೆ. ಅದೆಲ್ಲ ಸಾಮಾನ್ಯ. ಆ ಸಾಮಾನ್ಯ ಜನರ ಕಾರ್ಯಕ್ಕಿಂತ ಯಾವುದೇ ಒಂದು ವಿಭಾಗದಲ್ಲೂ ಅಥವಾ ಎಲ್ಲ ವಿಭಾಗದಲ್ಲೂ ತಗೊಳ್ಳಿ, ವಿಶೇಷ ಸಾಧನೆಯನ್ನ ಯಾರು ಮಾಡ್ತಾರೆ ಅದು ಸಕಾರಾತ್ಮಕ. ಅವರಿಗೂ ಕೂಡ ಕಲ್ಯಾಣಕಾರಕ, ಲೋಕಕ್ಕೂ ಕೂಡ ಕಲ್ಯಾಣಕಾರಕ. ಲೋಕ ಅಂದ್ರೆ ಮನುಷ್ಯನೇ, ವಾತಾವರಣಕ್ಕೂ ಪ್ರಕೃತಿಗೂ ಕಲ್ಯಾಣವನ್ನು ಒದಗಿಸ್ತಕ್ಕಂಥದ್ದು. ಈಗ ವಿಶೇಷವಾಗಿ ನೀವು ಗಮನಿಸಿ, ಯಾವುದಾದ್ರೂ ಒಂದು ಉಪಕರಣಗಳನ್ನ ಹೊಸದಾಗಿ ಕಂಡುಹಿಡಿಯೋದು ಅದು ದೈವದ ಬಲದಿಂದಾನೆ, ಇಲ್ದಿದ್ರೆ ಆಗೋದಿಲ್ಲ. ಎಷ್ಟು ಜನಕ್ಕೆ ಆ ಮಷಿನರೀಸ್ ಎಲ್ಲ ಜೋಡಣೆ ಮಾಡಿ ಏನಾದ್ರೂ ಒಂದು ವಾಹನ ಅಥವಾ ಯಾವುದೋ ಒಂದು ಯಂತ್ರ ಆ ಇದನ್ನ ರಚನೆ ಮಾಡ್ಲಿಕ್ಕೆ ಬರುತ್ತೆ, ಉಪಗ್ರಹ ಉಡಾವಣೆ ಮಾಡ್ತಾರೆ. ಆ ಸಂದರ್ಭದಲ್ಲಿ ಹೋಗಿ ಭಗವಂತನನ್ನು ಪ್ರಾರ್ಥನೆ ಮಾಡ್ತಾರೆ. ದೈವದ ಬಲ ಇಲ್ದಿದ್ರೆ ಎಲ್ಲಿ ಮಾಡ್ಲಿಕ್ಕಾಗತ್ತೆ ಅದೆಲ್ಲ? ಇಲ್ಲಿ ಸಂಕಲ್ಪಗಳು ಬರ್ಬೇಕಂದ್ರೆ ಬೇರೆಯವ್ರು ಕೊಡ್ಬೇಕು, ಬೇರೆಯವ್ರು ಕೊಡ್ಬೇಕಂದ್ರೆ ಅವ್ರ ದೈವಶಕ್ತಿ. ದುಷ್ಟಶಕ್ತಿ ಏನಂತ ಕೆಲಸ ಎಲ್ಲ ಮಾಡಿಸೋದಿಲ್ಲ ಅದೆಲ್ಲ. ಹ್ಮ್ ಹ್ಮ್ ದೈವಿಕ ಶಕ್ತಿ ಮಾತ್ರ ಆ ರೀತಿಯ ಕಾರ್ಯವನ್ನು ಮಾಡಿಸ್ತಕ್ಕಂಥದ್ದು. ಇಲ್ಲಿ ಗಮನಿಸಿ, ಈಗ ಒಂದು ವಿಧಾನದ ಜನರಿಗೆ ಸಂಬಂಧಪಟ್ಟಂತೆ ಹೇಳ್ತಕ್ಕಂಥದ್ದಲ್ಲ, ಹಲವು ವಿಭಾಗದಲ್ಲಿದ್ದಾರೆ ದೈವಿಕ ಅನುಗ್ರಹ ಇರ್ತಕ್ಕಂಥವ್ರು, ದೈವ ಬಲ ಇರ್ತಕ್ಕಂಥವ್ರು, ದೈವ ನಡೆಸ್ತಕ್ಕಂಥವ್ರು. ಮತ್ತು ಆ ಮನುಷ್ಯನ ಕಾರ್ಯಾವಳಿಗಳಲ್ಲಿ, ನಿರ್ಣಯಗಳಲ್ಲಿ ಎಂತಹ ಸಂದರ್ಭದಲ್ಲೂ ಕೂಡ ಸಕಾರಾತ್ಮಕತೆಯನ್ನ ನೀವು ಕಾಣ್ಬೋದು. ಹತ್ತು ಹಲವು ಜನರಿಗೆ ಹೋಲಿಸಿದಂಥ ಪಕ್ಷದಲ್ಲಿ ವಿಶೇಷ ಲಕ್ಷಣಗಳನ್ನ ಕೂಡ ನೀವು ಕಾಣ್ಬೋದು. ದೈವಿಕ ಅನುಗ್ರಹ ಇದ್ದಂಥ ಪಕ್ಷದಲ್ಲಿ ದೈವಶಕ್ತಿಯ ನೆಲೆ ಎಂತಕ್ಕಂಥದ್ದು ಇರುತ್ತೆ. ಅದು ಮನಸ್ಸಲ್ಲಿ ಇರ್ಬೇಕು, ಮನೆಯಲ್ಲಿ ಇರ್ಬೇಕು, ಅಥವಾ ಜೀವನದಲ್ಲಿ ಇರ್ಬೇಕಂತಲ್ಲ. ಅವರಿಗೆ ಮನಸ್ಸಿಗೆ ಬಂದಾಗ ಹೇಗ್ ಬೇಕಾದ್ರೂ ಇರ್ಬೋದು. ಗುಡಿನಲ್ಲೂ ಇರ್ಬೋದು, ದೇವಸ್ಥಾನದಲ್ಲೂ ಇರ್ಬೋದು, ಮನೆಯಲ್ಲೂ ಇರ್ಬೋದು, ಹೃದಯದಲ್ಲೂ ಇರ್ಬೋದು. ಅದಕ್ಕೆ ಮನುಷ್ಯನಿಂದ ಮನುಷ್ಯಗೆ ಭಿನ್ನತೆ ಅಂತ ಇದೆ. ಕೆಲವರಿಗೆ ದೇಹದಲ್ಲಿ ವಾಸ ಇರ್ತಾರೆ, ಕೆಲವರಿಗೆ ಮನೆಯಲ್ಲಿ ವಾಸ ಇರ್ತಾರೆ, ಕೆಲವರಿಗೆ ಅವ್ರ ಮನೆ ಪೂಜಾಗೃಹದಲ್ಲಿ ಇರ್ತಾರೆ, ಕೆಲವರಿಗೆ ಆ ಅವರು ಪೂಜೆ ಮಾಡ್ತಕ್ಕಂಥ ಮನೆ ದೇವ್ರ ದೇವಸ್ಥಾನಗಳಲ್ಲಿ ಇರ್ತಾರೆ, ಕೆಲವರು ಆ ಒಂದು ನಿರಾಕಾರ ಸ್ವರೂಪದಲ್ಲಿ ಆಕಾಶ ಮಾರ್ಗದಲ್ಲೇ ಇರ್ತಾರೆ, ಆಕಾಶದಲ್ಲೇ ಇರ್ತಾರೆ. ಅದು ಅವರವರ ದೈವಿಕ ಶಕ್ತಿ ಬಲ ಪಡ್ಕೊಂಡಿರ್ತಕ್ಕಂಥ ಆಧಾರದ ಮೇಲೆ ಲಭ್ಯ ಆಗುತ್ತೆ. ಈಗ ಇದೆ ಅಂತ ತಿಳಿಬೇಕಂತಂದ್ರೆ ನೀವು ಮೊದಲು ನಾನು ಹೇಳಿದಂತ ಲಕ್ಷಣಗಳನ್ನ ನೀವು ಕಾಣ್ಬೇಕು. ಆ ತರ ಇದ್ದಂತಹ ಪಕ್ಷದಲ್ಲಿ ಯಾವ ಮನುಷ್ಯ ಹೋಗ್ತಾನೆ, ಅದು ಬರಗಾಡು ಇದ್ದಂಥ ಪಕ್ಷದಲ್ಲಿ ಹಸುರುಗಾಡಾಗತ್ತೆ, ನೆಲೆ ಆಗುತ್ತೆ, ಸುಂದರ ವಾತಾವರಣ ಆಗುತ್ತೆ, ಶಾಂತಿಯುತ ವಾತಾವರಣ ಆಗುತ್ತೆ, ಸಕಾರಾತ್ಮಕ ಆ ಒಂದು ಮೆರುಗು ಲಭ್ಯ ಆಗುತ್ತೆ. ಎಂಥದ್ದೀಗ ಪಂಚ ಪಾಂಡವರಿಗೆ ಏನ್ ಕೊಟ್ರು, ಎಂಥ ಅರಣ್ಯ ಅದು, ಆ ಕಾನನವನ, ಆ ಸುಟ್ಟು ಹೋಗುತ್ತೆ, ಸುಟ್ಟು ಹೋಗ್ತಾರೆ, ಆ ತರದ ಸ್ಥಿತಿ. ಅವು ಹಾಗೇನೆ ಅವ್ರ ಅರಮನೆಯನ್ನ ನಿರ್ಮಾಣ ಮಾಡ್ಕೊಳ್ಳಿಕ್ಕೆ ಯೋಗ್ಯ ಇರೋದಿಲ್ಲ ಇಂದ್ರಪ್ರಸ್ಥ.
ಹ ಅಂತ ಸಂದರ್ಭದಲ್ಲಿ ಹೇಗಿದ್ದದನ್ನು ಹೇಗ್ ಮಾಡ್ತಾರೆ? ದೈವಿಕ ಅನುಗ್ರಹ. ಅವರು ಸ್ವಯಂ ದೈವಗಳೇ. ಪಂಚಪಾಂಡವರು ಯಾರಿದ್ರು ಅವರೆಲ್ಲ ದೈವಶಕ್ತಿಯ ಅಂಶ. ಹೀಗೆ ನಮ್ಮ ಲೋಕದಲ್ಲೂ ಕೂಡ ನಾವು ನೋಡ್ತೀವಿ, ಯಾವ ರೀತಿಯಾಗಿ ಬೆಂಗಾಡಾಗಿರುತ್ತೆ ಅದನ್ನ ಮಲೆನಾಡಾಗಿ ಮಾಡ್ತಾರೆ, ಹಸಿರು ಕ್ರಾಂತಿನೇ ಎದುರಿಸ್ಬಿಡ್ತಾರೆ. ಮನುಷ್ಯನ ಜೀವನ ಕಷ್ಟ ಸಾಧ್ಯ ಆಗಿರುತ್ತೆ. ಆ ಜೀವನದಲ್ಲೂ ಕೂಡ ಮನುಷ್ಯ ಶಾಂತವಾಗಿ ಆರಾಮದಾಯಕವಾಗಿ ಬದುಕಲು ಎಷ್ಟೆಷ್ಟು ಉಪಕರಣಗಳಿಲ್ಲ ಈಗ. ಅದೆಲ್ಲ ಒಂದೊಂದು ಜೀವ ಶ್ರಮ ಪಟ್ಟು ಕೊಟ್ಟೋಗಿದೆ. ಅದು ಕೊಟ್ಟೋಗಿದ್ದು ಸುಮ್ಮನೆ ಕೊಟ್ಟೋಗಿಲ್ಲ, ದೈವಶಕ್ತಿ ಅನುಗ್ರಹದಿಂದ. ಹಾಗಾಗಿ ಯಾವ ರೀತಿಯಾದಂಥ ಕಾರ್ಯವನ್ನ ಮಾಡ್ತಾರೆ ಅದರಲ್ಲಿ ವಿಶೇಷವಾಗಿ ಅವರಿಗೂ ಕೂಡ ಕಲ್ಯಾಣ, ಪರರಿಗೂ ಕೂಡ ಕಲ್ಯಾಣ ಇರ್ತಕ್ಕಂಥದ್ದಿದ್ದಂತಹ ಪಕ್ಷದಲ್ಲಿ ಆಗ ದೈವದ ಅನುಗ್ರಹ ಇದ್ದೇ ಇರುತ್ತೆ ಅಂತ. ಅದಕ್ಕೆ ನೀವು ಒಬ್ಬರನ್ನ ಇದೇ ಲಕ್ಷಣದಲ್ಲಿ ಅಳಿಬಾರ್ದು. ಇಡೀ ಲೋಕಾದ್ಯಂತ ಬೇರೆ ಬೇರೆ ವಿಭಾಗಗಳಲ್ಲಿ ಬೇರೆ ಬೇರೆ ರೀತಿಯಾಗಿ ಎಲ್ಲ ಇದ್ದಾರೆ, ಬೇರೆ ಬೇರೆ ಕಾರ್ಯಗಳನ್ನು ಮಾಡಿದ್ದಾರೆ. ನಮ್ಮ ಮಾನವ ಕುಲದ, ನಮ್ಮ ಮನುಷ್ಯ ಜೀವನದ ಕಷ್ಟಗಳನ್ನೆಲ್ಲ ತೊಡೆದಾಕಿದ್ದಾರೆ. ಹಿಂದೆಲ್ಲ ಪಾಪ ಬಾವಿನಲ್ಲಿ ಹೋಗಿ ನೀರ್ ತರಬೇಕಾಗಿತ್ತು. ಈಗ ಏನೇನೋ ಹೊಸದಾಗಿ ಕಂಡುಹಿಡಿದು ಯಾವುದೂ ಇಲ್ಲ, ಬರೀ ಸ್ವಿಚ್ ಆನ್ ಮಾಡೋದು ಓನ್ಲಿ. ಆ ರೀತಿಯಾದಂತಹ ಒಂದೊಂದು ಹೊಸ ಹೊಸದಾಗಿ ವ್ಯವಸ್ಥೆಯನ್ನ ಕಲ್ಪಿಸಿರ್ತಾರೆ. ಬೆಳಕಿಂದಾಗಿರ್ಬೋದು, ಗಾಳಿಗೆ ಸಂಬಂಧಪಟ್ಟಂತೆ ಆಗಿರ್ಬೋದು, ನೀರಿಗೆ ಸಂಬಂಧಪಟ್ಟಂತೆ ಎಷ್ಟೆಷ್ಟು ವಿಧಾನಗಳನ್ನ ಇಂಪ್ರೂವ್ಮೆಂಟ್ ಮಾಡಿ ಕೊಟ್ಟಿದ್ದಾರೆ ಅಂದ್ರೆ ಅವರೆಲ್ಲ ಸುಮ್ಮನೆ ಮಾಡಿಲ್ಲ. ಎಲ್ಲ ವಿಭಾಗದಲ್ಲಿ ಎಲ್ಲ ಕ್ಷೇತ್ರದಲ್ಲೂ ನೀವು ತಗೋಬೇಕು. ಏನ್ ಇವ್ರು ಒಂದು ಎರಡು ಜನ ಅಂತ ಅಲ್ಲ, ಹ ಲಕ್ಷಾಂತರ ಜನ ಇದ್ದಾರೆ ದೈವಿಕ ಅನುಗ್ರಹ ಇರ್ತಕ್ಕಂಥವ್ರು. ಬೇಕಾದಷ್ಟು ವಿಭಾಗದಲ್ಲಿ ಕಾರ್ಯವನ್ನು ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ ಈಗ್ಲೂ. ಈಗೂ ಇಲ್ಲ ಅಂತ ಅಲ್ಲ, ಅವ್ರಿಲ್ದೆ ನಮ್ಗೇನು ಲಭ್ಯ ಆಗೋದಿಲ್ಲ ದೈವಿಕ ಅನುಗ್ರಹ. ಅದಕ್ಕೆ ಹೇಳಿದ್ವು, ಆತ್ಮವನ್ನು ನೀವು ನೋಡ್ಬೇಕು ಅಂದ್ರೆ ದೈವದ ಅನುಗ್ರಹ ಮತ್ತು ಅಂತ ಉಪಕರಣಗಳು ಆಗುತ್ತೆ, ಸಾಧ್ಯ ಇದೆ. ಆ ರೀತಿಯಾದ ಉಪಗ್ರಹಗಳ ಮೂಲಕ, ಉಪಕರಣಗಳ ಉಪಗ್ರಹ ಅಲ್ಲ, ಉಪಕರಣಗಳ ಮೂಲಕ, ಇನ್ಸ್ಟ್ರುಮೆಂಟ್ ಮೂಲಕ ಆತ್ಮಗಳನ್ನ ನೋಡ್ಲಿಕ್ಕೆ ಸಾಧ್ಯ ಇದೆ. ಆದ್ರೆ ಅದು ರಚನೆ ಆಗ್ಬೇಕಲ್ಲ, ಅದು ಎಲ್ಲರಿಗೂ ಸಿಗ್ಬೇಕಲ್ಲ, ಅದಕ್ಕೆ ಸಮಯ ಬೇಕು, ದೈವದ ಅನುಗ್ರಹ ಬೇಕು. ಆ ರೀತಿ ಇದ್ದಾಗ ಲಭ್ಯವಾಗೋದು. ಹೀಗೆ ದೈವದ ಅನುಗ್ರಹ, ದೈವಶಕ್ತಿಯ ಲಕ್ಷಣ ಇದ್ದಂಥ ಪಕ್ಷದಲ್ಲಿ ಆ ಮನುಷ್ಯ ಮ್ಯಾಕ್ಸಿಮಮ್ ನೂರಲ್ಲಿ ತೊಂಬತ್ತು ಪ್ರತಿಶತ ಹಾಳಾಗಲ್ಲ, ಕರ್ಮ ಅಶುದ್ಧವಾಗೋದಿಲ್ಲ. ಇನ್ನು ಹತ್ತು ಪ್ರತಿಶತ ಆಗ್ತಾವ ಅಂದ್ರೆ ಆ ಆ ಮನುಷ್ಯ ಪೂರ್ವಜನ್ಮದಲ್ಲಿ ತಂದಿರ್ತಕ್ಕಂತಹ ಕರ್ಮ ಫಲಗಳಾಗಿರ್ಬೋದು, ಯೋಗಗಳಾಗಿರ್ಬೋದು, ಅಥವಾ ಹೊಸ ವಿದ್ಯೆ ಸಂಪಾದನೆ ಮಾಡ್ಬೇಕು ಅಂದ್ರೆ ಆ ಮನುಷ್ಯ ತನ್ನನ್ನ ತಾನು ಬೇಯಿಸ್ಕೊಳ್ಳೇಬೇಕಾಗತ್ತೆ. ಜೀವನ ಎಂಬತಕ್ಕಂಥ ಚಿನ್ನ ಶುದ್ಧ ಆಗ್ಬೇಕಂದ್ರೆ ಅದು ಬೆಂದ ನಂತರನೇ ಶುದ್ಧ ಆಗೋದು, ಆಗ್ಲೇ ಅದು ಆಭರಣ ಮಾಡ್ಲಿಕ್ಕೆ ಯೋಗ್ಯವಾಗೋದು. ಚಿನ್ನ ಯಾಕೆ ಬೇಯ್ಬೇಕು ಅಂತ ಅನ್ಕೊಂಡ್ರೆ ಅದು ಆಭರಣನೇ ಆಗೋದಿಲ್ಲ. ಹಾಗೆ ಯಾವ್ದಾದ್ರು ಒಂದು ಹೊಸ ಒಬ್ಬ ಮನುಷ್ಯ ಹೊಸ ಹೊಸ ವಿದ್ಯೆಯನ್ನ ಕಲಿಬೇಕಂದ್ರೆ ಅದನ್ನ ಈ ಜನ್ಮದಲ್ಲಿ ನಾನು ಪಡ್ಕೋತೀನಿ ಅಂತ ಬಂದಿದ್ರೆ ಅವನು ತನ್ನಲ್ಲಿ ತಾನು ಬೇಯ್ಬೇಕಾಗತ್ತೆ ಅಂತ ಎಲ್ಲಾ ರೀತಿಯಾದಂಥ ಅನುಭವಕ್ಕೆ ತನ್ನನ್ನೇ ತಾನು ಇನ್ವೆಸ್ಟ್ ಮಾಡ್ಬೇಕು.
ದೈವಿಕ ಅನುಗ್ರಹ ಇದ್ದಂಥ ಪಕ್ಷದಲ್ಲೂ ಕೂಡ ನಡೆಯುತ್ತೆ, ದೈವಶಕ್ತಿ ಇದ್ದಂಥ ಪಕ್ಷದಲ್ಲೂ ನಡೆಯುತ್ತೆ. ಅದು ಕೊಡ್ಬೇಕಲ್ವಾ, ಜ್ಞಾನ ಶಕ್ತಿ ಸಿದ್ಧಿ ಕೊಡ್ಬೇಕಲ್ವಾ, ಅದಕ್ಕೆ ನಡೆಸ್ತಾರೆ ಅವಶ್ಯವಾಗಿ. ಹೀಗೆ ಪ್ರತಿಯೊಬ್ಬ ಮನುಷ್ಯನನ್ನ ನೀವು ಗಮನಿಸಿದಂಥ ಪಕ್ಷದಲ್ಲಿ ಇದೊಂದು ತಗೋಬೇಡಿ ನೀವು. ಏನ್ ಸೆಂಟೆನ್ಸು? ಆ ಮನುಷ್ಯರು ಯಾವ ಕಾರಣಕ್ಕೂ ಹಾಳಾಗೋದಿಲ್ಲ, ಅವರನ್ನು ನಾಶ ಮಾಡೋದು ಅಸಾಧ್ಯ. ದೈವಿಕ ಅನುಗ್ರಹ ಪಡಿತಕ್ಕಂಥದ್ದು ಸುಲಭ ಆಗೋದಿಲ್ಲ, ಒಂದೊಂದು ಜನ್ಮ ಕೂಡ ಅಷ್ಟೇ ಕಷ್ಟಪಟ್ಟಿರ್ತಾರೆ. ಹಾ, ಉತ್ತಮವಾದಂಥ ಕಾರ್ಯ ಮಾಡಿ, ದೈವಿಕ ಆಚರಣೆಗಳನ್ನ ಮಾಡ್ತಕ್ಕಂಥದ್ದು ತಪ್ಪಲ್ಲ. ಇವತ್ತು ಗಣಪತಿಯನ್ನ ಕೂರ್ಸ್ತಕ್ಕಂಥದ್ದು, ನಿನ್ನೆ ಗೌರಮ್ಮ ಬಂದಿದ್ದಾಳೆ, ಇವತ್ತು ಗಣಪತಿ ಕರ್ಕೋಕ್ ಬಂದಿದ್ದೆ. ಇದು ಒಂದು ಆಚರಣೆ ಅಷ್ಟೇ. ಗೌರಮ್ಮನೂ ಇಲ್ಲೇ ಇರ್ತಾಳೆ ಯಾವಾಗ್ಲೂ, ಗಣಪತಿನೂ ಇರುತ್ತೆ, ಇಲ್ಲ ಅಂತ ಅಲ್ಲ. ಆದ್ರೆ ಆ ಒಂದು ಸಂದರ್ಭಕ್ಕೆ ಜಾಗೃತಿ ಸ್ಥಿತಿ ಆ ಇದು ಈ ಅವರೆಲ್ಲ ನಮ್ಮನ್ನು ಬಿಟ್ಟು ಹೋದ್ರೆ ನಾವ್ಯಾರು ಇರ್ಲಿಕ್ಕೆ ಆಗೋದಿಲ್ಲ. ಎಂತೆಂಥವ್ರು ಇದ್ದಾರೆ ಅಂತ ನಿಮ್ಗೆ ಗೊತ್ತಿಲ್ಲ. ಇಲ್ಲೆಲ್ಲ ಉಸಿರಾಡಕ್ಕಾಗೋದಿಲ್ಲ, ಬದುಕ್ಲಿಕ್ಕೆ ಆಗೋದಿಲ್ಲ. ದೇಹಗಳ ಇರ್ತಕ್ಕಂಥ ಮನುಷ್ಯ ಅಂತ ಹೇಳ್ತಾ ಇಲ್ಲ ನಾನು, ಆತ್ಮಗಳ ರೂಪದಲ್ಲಿ. ಆ ಅವ್ರಿಗೆಲ್ಲ ಮನುಷ್ಯರನ್ನೇ ಬಂಡವಾಳ. ಈಗ ಮನುಷ್ಯರಿಗೆ ಹಣ ಹೇಗೆ ಎಷ್ಟು ಮುಖ್ಯನೋ ಹಾಗೆ ಆ ಅನ್ಯ ಆತ್ಮಗಳೇನಿದ್ದಾವೆ ಅವ್ರಿಗೆಲ್ಲ ಮನುಷ್ಯರೇ ಬಂಡವಾಳ. ಮನುಷ್ಯನೊಳಗಡೆ ಇರ್ತಾ ಆತ್ಮನೇ ಬಂಡವಾಳ, ಅವ್ರಿಗೆ ಅಷ್ಟು ಇಂಪಾರ್ಟೆಂಟ್. ಅದಕ್ಕೋಸ್ಕರ ದೈವಶಕ್ತಿ ಎಲ್ಲ ಇಲ್ಲೇ ಇದ್ದಾರೆ. ಆಚರಣೆಗಳು ಉತ್ತಮವಾದದ್ದು. ಅವರನ್ನ ನೆನೆಸ್ಕೊಳ್ಳಿಕ್ಕೆ ಅವರದ್ದೇ ಆದಂತ ಒಂದು ಸಮಯ ನಿಗದಿ ಅಂತ ಮಾಡಿದ್ದಾರೆ. ಕಾರಣ ಇಷ್ಟೇ, ಗೌರಿ ಹಬ್ಬ ಆಗಿರ್ಬೋದು, ದೀಪಾವಳಿ ಆಗಿರ್ಬೋದು, ಹಾಗೆ ಷಷ್ಠಿ, ಸಂಕ್ರಾಂತಿ, ಯುಗಾದಿ ಇತ್ಯಾದಿ ಆ ಹಬ್ಬಗಳೆಲ್ಲ ಏನ್ ಬರ್ತಾವೆ ಆ ಸಮಯದಲ್ಲಿ ನೋಡಿ ವಿಶೇಷವಾದಂತ ಆಚರಣೆ ದೈವಶಕ್ತಿಯನ್ನ ನೆನೆಸ್ಕೊಂಡು. ಯಾಕೆಂದ್ರೆ ಒನ್ ಟೈಮ್ ಟು ಟೈಮ್ಗೆ ಆ ದೈವಶಕ್ತಿಗಳನ್ನ ನೆನ್ಪು ಮಾಡೋದ್ರಿಂದ, ಆಚರಣೆ ಮಾಡೋದ್ರಿಂದ ವೈಬ್ರೇಷನ್ ಏನಿರುತ್ತೆ ಅದು ಸಕಾರಾತ್ಮಕ ಇರುತ್ತೆ. ಈಗ ಎಲ್ಲಿ ನೋಡಿದ್ರು ಗಣಪತಿ ಗಣಪತಿ ಗಣಪತಿ, ಆ ಆ ಒಂದು ಸಂಕಲ್ಪಗಳೆಲ್ಲ ಹೇಗೆ ಹೋಗ್ತಾ ಇದೆ ಅಂತಂದ್ರೆ ನಮ್ಮನ್ನು ಪ್ರೊಟೆಕ್ಟ್ ಮಾಡ್ತಾವೆ, ರಕ್ಷಣೆ ಮಾಡ್ತಾವೆ. ಆ ಭಗವ ಆ ಭಗವಂತ ಗಣಪತಿ ಅದು ಸದಾ ಇರುತ್ತೆ. ಆದ್ರೂ ಕೂಡ ಇನ್ನೊಂದು ಒಂದು ವಿಶೇಷವಾದಂತ ದೃಷ್ಟಿಕೋನದಿಂದ ನನ್ನ ಕರೀತಿದ್ದಾರೆ ಅಂತ ನೋಡೋದಾಗತ್ತೆ. ಅದೇನು ಎಲ್ಲೂ ಹೋಗೋದಿಲ್ಲ, ಗೌರಮ್ಮ ಬರ್ತಾಳೆ ಹೋಗ್ತಾಳೆ ಅಂತ ಅಲ್ಲ, ಗೌರಮ್ಮ ಇಲ್ಲೇ ಇರ್ತಾಳೆ, ಎಲ್ಲೂ ಹೋಗೋದಿಲ್ಲ. ಆದ್ರೆ ನಾವು ನೆನಪಿಗೋಸ್ಕರ ಆಚರಣೆ ಮಾಡ್ತೇವೆ. ಅವರೆಲ್ಲ ನಮ್ಮನ್ನು ಬಿಟ್ಟು ಹೋದ್ರೆ ನಾವು ಬದುಕೋಕ್ಕಾಗೋದಿಲ್ಲ ಖಂಡಿತ. ಹಾಗಾಗಿ ಆಚರಣೆಯನ್ನು ಮಾಡಿ, ಅದು ತಪ್ಪಲ್ಲ. ಯಾರೇ ಅಷ್ಟೇ ಯಾವುದೇ ಒಂದು ಉತ್ತಮವಾದಂಥ ಕಾರ್ಯಗಳನ್ನ ನೀವು ಮಾಡ್ತಾ ಇದ್ದೀರಾ, ನಿಮ್ಮ ಹಿಂದೆ ದೈವಶಕ್ತಿ ಬಲ ಇದೆ. ಒಂದು ನಿರ್ಧಾರ ತಗೊಳ್ಳೋದ್ರಲ್ಲಿ, ನೀವು ಆಚರಣೆ ಮಾಡೋದ್ರಲ್ಲಿ, ನೀವು ಮಾತನ್ನ ಆಡೋದ್ರಲ್ಲಿ, ನೀವು ಕಾರ್ಯವನ್ನ ಮಾಡೋದ್ರಲ್ಲಿ ಮತ್ತು ಅದಕ್ಕೆ ಎಲ್ಲದಕ್ಕೂ ಸಿಗ್ತಕ್ಕಂಥ ಯಶಸ್ಸಿನಲ್ಲಿ ಇಷ್ಟರಲ್ಲಿ ನೀವು ನೋಡ್ಬೇಕು. ಏಕೆಂದ್ರೆ ವಿವರಣೆ ಕೊಡೋಕೆ ಹೋದ್ರೆ ನಾನು ಒಂದಿನ ಹೇಳ್ಬೇಕಾಗತ್ತೆ ಹೀಗೆ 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 ಅಂತ. ಅದಕ್ಕೋಸ್ಕರ ನೀವು ಸಂಕ್ಷಿಪ್ತವಾಗಿ ತಗೋಬಿಡಿ. ನೀವು ಯಾವ ಕಾರ್ಯವನ್ನ ಮಾಡ್ತೀರಿ ಅದರಲ್ಲಿ ನಂತರದಲ್ಲಿ ಯಶಸ್ಸು ಎಂತಕ್ಕಂಥದ್ದು ಸಕಾರಾತ್ಮಕ ಬಂದ್ರೆ ಅದು ನಿಮ್ಮ ಕಲ್ಯಾಣಕ್ಕೂ ಅನ್ಯರ ಕಲ್ಯಾಣಕ್ಕೂ ಯಶಸ್ಸಾದ್ರೆ ನೀವು ಹಾಳಾಗ್ಬಾರ್ದು, ಬೇರೆಯವ್ರಿಗೂ ಹಾಳಾಗ್ಬಾರ್ದು. ಆ ರೀತಿಯಾದಂಥ ಸಕಾರಾತ್ಮಕ ವಾತಾವರಣ ಏನಾದ್ರೂ ಬಂದರೆ ಅದು ದೈವಿಕ ಅನುಗ್ರಹದ ಕಾರ್ಯನೇ ಅಂತ ತಿಳ್ಕೊಬೇಕು. ಅವ್ರು ನಿಮ್ಮ ಹಿಂದೆ ಇದ್ದಾರೆ. ನಿಮ್ಮ ನಾನು ಮೊದಲೇ ಹೇಳ್ದಂತೆ ಅವರವರ ಕರ್ಮಾನುಸಾರ, ದೈವಶಕ್ತಿ ಇಚ್ಛೆ ಅನುಸಾರ, ಅವ್ರ ಮನೆಯಲ್ಲಿ ಇರ್ತಕ್ಕಂಥ ವ್ಯವಸ್ಥೆ ಅನುಸಾರ, ಅವರ ಜೀವನದ ಭಾಗ್ಯ ಯಾವ ರೀತಿಯಾಗಿದೆ ಅದರ ಅನುಸಾರ.
ಮನುಷ್ಯನಿಂದ ಮನುಷ್ಯನಿಗೆ ಡಿಫರೆಂಟ್ ಇರುತ್ತೆ. ಇದನ್ನ ಗಮನಿಸಿ. ಮತ್ತು ದೈವಶಕ್ತಿ ಇರ್ತಕ್ಕಂಥವ್ರು ಅದೃಷ್ಟವಂತರು, ಇಲ್ಲದೆ ಇರ್ತಕ್ಕಂಥವ್ರು ಕೂಡ ನೀವು ಪಡ್ಕೋಬಹುದು, ಆ ಥರ ಏನಿಲ್ಲ. ಎಲ್ಲ ಆಗಾಮಿ ಕರ್ಮಗಳನ್ನ ರಚನೆ ಮಾಡ್ಕೊಳ್ಳಿಕ್ಕೆ ಭಗವಂತ ಅವಕಾಶ ಕೊಟ್ಟಿದ್ದಾನೆ. ಸತ್ಕಾರ್ಯಗಳನ್ನ ಮಾಡಿ, ಭಕ್ತಿ ಆಚರಣೆಯನ್ನ ಮಾಡಿ, ಸತ್ಯ ನ್ಯಾಯ ಧರ್ಮದಿಂದ ಇರ್ತಕ್ಕಂಥ ಕಾರ್ಯವನ್ನ ನೀವು ಮಾಡಿ ಅನುಕೂಲ ಆಗ್ತಾ ಬರುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟಮಂತ್ರ ತಂತ್ರ ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನ ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹರಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರಮಂತ್ರ ಬಾಧೆಗಳನ್ನ ನಿವಾರಣೆ ಮಾಡ್ಕೋಬಹುದು. ಲಕ್ಷ್ಮೀ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ನೀವು ಮನೇಲಿ ಅಂಗಡಿ ಮೇಲೆ ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತಾ ಬರೋದು, ವ್ಯವಹಾರಗಳು ಕೈಗೂಡುದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ, ದೇಹಕ್ಕೆ ಪ್ರತ್ಯೇಕ ತಲೆಗೆ ಪ್ರತ್ಯೇಕ, ಪೌಡರ್ ಕೂಡ ಲಭ್ಯ, ದೇಹಕ್ಕೆ ಪ್ರತ್ಯೇಕ ತಲೆಗೆ ಪ್ರತ್ಯೇಕ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥ ಪೌಡರ್ ಮತ್ತು ಆಯಿಲ್ ಆಗಿದೆ. Phone number six three six four two zero five zero seven eight. ಇನ್ನಿತರ ನಿಮ್ಮ ಸಮಸ್ಯೆಗಳಿದ್ದಂತಹ ಪಕ್ಷದಲ್ಲಿ ಕೂಡ ಅದಕ್ಕೆ ಸಂಬಂಧಪಟ್ಟಂತಹ ಶಾಸ್ತ್ರಗಳಿಗೆ ಸಂಬಂಧಪಟ್ಟಂತಹ ಹಲವು ವಿಡಿಯೋಗಳು ಹೇಳಿದ್ದೇನೆ. ಆ ಒಂದು ಅನ್ವೇಷಣೆಯನ್ನು ಮಾಡಿಸ್ಕೊಂಡು, ಪರಿಶೀಲನೆಯನ್ನು ಮಾಡಿಸ್ಕೊಂಡು ಸೂಕ್ತ ಪರಿಹಾರ ಮಾರ್ಗದರ್ಶನ ಬಗ್ಗೆ ತಿಳಿದು ಕಾನೂನಾತ್ಮಕ ವಿಷಯಗಳಾಗಿರ್ಬೋದು ಅಥವಾ ಅನ್ಯ ನಿಮ್ಮ ಸಮಸ್ಯೆಗಳಾಗಿರ್ಬೋದು, ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಆಯ್ತು. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.